ನಾಳೆ ಕಲಬುರಗಿ ಜಯದೇವ ಆಸ್ಪತ್ರೆ ಉದ್ಘಾಟನೆ. ಮುನ್ನೂರ ಎಪ್ಪತ್ತೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ತಲೆ ಎತ್ತಿದ ಆಸ್ಪತ್ರೆ. ಸಿಎಂ ಸಿದ್ದರಾಮಯ್ಯ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕಾರ್ಯಕ್ರಮದಲ್ಲಿ ಭಾಗಿ. ನಗರದ ಹೃದಯ ಭಾಗದಲ್ಲಿ ನಿರ್ಮಾಣಗೊಂಡಿರೋ ಜಯದೇವ ಹೃದಯ ವಿಜ್ಞಾನ ಮತ್ತು ಸಂಶೋಧನಾ ಆಸ್ಪತ್ರೆ, ಬಹು ನಿರೀಕ್ಷಿತ ಜಯದೇವ ಆಸ್ಪತ್ರೆ ಉದ್ಘಾಟನೆ ನಾಳೆ ಸಿಎಂ ಸಿದ್ದರಾಮಯ್ಯ ಅವರಿಂದ ಲೋಕಾರ್ಪಣೆ. ಕಲಬುರಗಿಯಲ್ಲಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳಿಕೆ. ನಾಳೆ ಆಸ್ಪತ್ರೆ ಉದ್ಘಾಟನೆಗೆ ಆಗಮಿಸಲಿರೋ C M Siddaramaiah, D C M D K Shivakumar three seventy one J ನೆನಪಿಗೆ ತ್ರೀ ಸೆವೆಂಟಿ ಒನ್ ಹಾಸಿಗೆ ಸಾಮರ್ಥ್ಯ ಹೊಂದಿರೋ ಜಯದೇವ ಆಸ್ಪತ್ರೆ. ಈ ಆಸ್ಪತ್ರೆಯಿಂದ ಬಡವರಿಗೂ ಶ್ರೀಮಂತರಿಗೂ ಅನುಕೂಲ. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಇನ್ನೂರ ಅರವತ್ತೆರಡು ಕೋಟಿ ರೂಪಾಯಿ ಹಾಗೂ ವೈದ್ಯಕೀಯ ಶಿಕ್ಷಣ ಇಲಾಖೆ ಸೇರಿ ಒಟ್ಟು ಮುನ್ನೂರ ಎಪ್ಪತ್ತೇಳು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾಗಿರೋ ಜಯದೇವ ಆಸ್ಪತ್ರೆ ಸಂವಿಧಾನದ ತ್ರೀ ಸೆವೆಂಟಿ ಒನ್ ಜೆ ತಿದ್ದುಪಡಿ ಜಾರಿಯಾಗಿ ಹತ್ತು ವರ್ಷ ಪೂರೈಕೆ ದಶಮಾನೋತ್ಸವದ ನೆನಪಿಗಾಗಿ ಮುನ್ನೂರ ಎಪ್ಪತ್ತೊಂದು ಹಾಸಿಗೆಯ ಜಯದೇವ ಆಸ್ಪತ್ರೆ ಲೋಕಾರ್ಪಣೆ. ಕಲಬುರಗಿಯಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಮಾಹಿತಿ.
ನೂರ ಮೂವತ್ತು ಬೆಡ್ಡಿನ ಆಸ್ಪತ್ರೆ. ಸುಮಾರು ಈಗ ಎರಡು ಸಾವಿರ ಹದಿನಾರರಿಂದ ಈಗ ಸುಮಾರು ಎಂಟು ವರ್ಷ ಈ ಆಸ್ಪತ್ರೆ ಭಾಳ ಸುಸಜ್ಜಿತವಾಗಿ ನಡೆದು ಈ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ವಿಭಾಗಕ್ಕೆ ಒಂದು ಭಾಳ ದೊಡ್ಡ ಒಂದು ಸಹಾಯ ನಮ್ಮ ಜನರಿಗಾಗಿದೆ. ಅದರ ಒಂದು ಕೆಲವೊಂದು ಅಂಕಿಅಂಶಗಳು ಹೇಳ್ತೀನಿ ನಾನು. ಏನಂದರೆ, ಕಲಬುರ್ಗಿಯ ಜಯದೇವ ಆಸ್ಪತ್ರೆಯಲ್ಲಿ ಏನೇನು ಅಂಕಿಅಂಶಗಳು ಇಲ್ಲಿ ಟ್ರೀಟ್ಮೆಂಟ್ ಜನ ತಗೊಂಡಿದ್ದಾರೆ ಅಂತ ಹೇಳಿ, ಐದು ಲಕ್ಷದ ಎಪ್ಪತ್ತೈದು ಸಾವಿರ ಜನರು ಇಲ್ಲಿ ಒ ಪಿ ಡಿಯನ್ನ ವಿಸಿಟ್ ಮಾಡಿದ್ದಾರೆ. ಅದರ ಒ ಪಿ ಡಿಯಲ್ಲಿ ಅವರು ಆ ಸರ್ವಿಸನ್ನು ಯೂಸ್ ಮಾಡಿದ್ದಾರೆ. ಸುಮಾರು ನಲವತ್ತೇಳು ಸಾವಿರದ ಐದುನೂರು ಇನ್ಪೇಷಂಟ್ಸ್ ಅಂದರೆ ಅಡ್ಮಿಟ್ ಆಗಿದ್ದಾರೆ ಅಲ್ಲಿ ಇಲ್ಲಿವರೆಗೆ. ಆಮೇಲೆ ಇಪ್ಪತ್ತೈದು ಸಾವಿರ ಎಂಜಿಯೋಗ್ರಾಮ್ಸ್, ಯಾವ ಯಾವ ಆಸ್ಪತ್ರೆಯಲ್ಲೂ ಕೂಡ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಎಂಟು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಆಂಜಿಯೋಗ್ರಾಮ್ಸ್ ಆಗಿದೆ. ಅದರಲ್ಲಿ ಹದಿಮೂರು ಸಾವಿರ ಏನಂದರೆ ನಮ್ಮ ಮುನ್ನೂರ ಎಪ್ಪತ್ತೊಂದು ಬೆ ಹಾಸಿಗೆಯ ಜಯದೇವ ಆಸ್ಪತ್ರೆ ಉದ್ಘಾಟನೆ ಆಗಬೇಕು ಅಂತ ಹೇಳಿ ತಮ್ಮ ಎಲ್ಲರ ಅಪೇಕ್ಷೆನೂ ಇತ್ತು. ಇಡೀ ಕಲಬುರಗಿ ಮತ್ತು ಈ ಒಂದು ಜಿಲ್ಲೆಯ ಜನನೂ ಕೂಡ ಇದಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಆ ಗಳಿಗೆ ಬಂದಿದೆ. ಇಪ್ಪತ್ತೆರಡನೇ ತಾರೀಕು ಅಂದರೆ ಐತವಾರ ಬರ್ತಕ್ಕಂಥ ನಾಳೆ ಬಿಟ್ಟು ನಾಡಿದ್ದು ಆ, ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಮತ್ತು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಕಲ್ಯಾಣ ಕರ್ನಾಟಕದ ಎಲ್ಲ ಸಚಿವರು ಮತ್ತು ಕಲಬುರಗಿ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು K K R D B ಅಧ್ಯಕ್ಷರಾಗಿರ್ತಕ್ಕಂಥ ಅಜಯ್ ಸಿಂಗ್ ಅವರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು.